ನಾಳೆ ದಿನಾಂಕ 12/9/2025 ಶುಕ್ರವಾರ ರಾಜ್ಯಾದ್ಯಂತ RSP film production ಎಂಬ ಬ್ಯಾನರ್ನಲ್ಲಿ ರತ್ನಾಪುರ ಭಂಡಾರ ನಿಧಿ ಎಂಬ ಚಲನಚಿತ್ರ ಬಿಡುಗಡೆಯಾಗಲಿದ್ದು, ಅದರ ಪ್ರಯುಕ್ತ ತಮ್ಮನ್ನೆಲ್ಲವನ್ನ ಸ್ವಾಗತಿಸುತ್ತಾ ತಾವೆಲ್ಲರೂ ನಮ್ಮ ಕರೆಗೆ ಒಗ್ಗಟ್ಟು ಆಗಮಿಸ್ತಕ್ಕಂಥ ತಮಗೆಲ್ಲರಿಗೆ ಧನ್ಯವಾದಗಳು ಹೇಳ್ತಾ, ಅದರ ಜೊತೆಯಾಗಿ ಯಾವತ್ತು ನಮಗ ಹೆಗಲಿಗೆ ಹೆಗಲಾಗಿ, ಆಸರೆಯಾಗಿ, ನೆರಳಾಗಿ ನಮಗೆ ಎಲ್ಲ ವಿಷಯದಲ್ಲಿ ಸಹಕಾರ ನೀಡ್ತಕ್ಕಂಥ ಆತ್ಮೀಯ ಸೋದರರಾಗಿರ್ತಕ್ಕಂಥ ರಾವಸಾಬಣ್ಣ ಐಹೊಳೆಯವರು ಕೂಡ ನಿಂತಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ, ವಿಶೇಷವಾಗಿ ಒಂದು ಚಲನಚಿತ್ರ ಬಹಳ ಅದ್ಭುತವಾಗಿ ತಂದೆ ಆಗಿರ್ತಕ್ಕಂಥ ರೀತಿಯಲ್ಲಿ ಮೂಡಿ ಬರಬೇಕಾದ್ರೆ ನಿರ್ಮಾಪಕರಂತಲೂ ನಿರ್ದೇಶಕರ ಪಾತ್ರ ಬಹಳ ದೊಡ್ಡದಿರ್ತೈತಿ. ಅಂಥದ್ರಲ್ಲಿ ನಮ್ಮೆಲ್ಲ ಮಾರ್ಗದರ್ಶನದೊಂದಿಗೆ ಒಂದು ಒಳ್ಳೆಯ ಕಾರ್ಯವನ್ನ ಮಾಡಿಕೊಂಡು ಬಂದಿರತಕ್ಕಂಥ ಹಾಲೇಶ್ವರದವರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ನಮ್ಮ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ವಿಠಲ್ ಮಹಾರಾಜರು ಇರ್ತಾರೆ, ಅವರ ಆಶೀರ್ವಾದದೊಂದಿಗೆ ಎಲ್ಲವೂ ಸಕ್ಸಸ್ ಆಗುತ್ತೆ. ಸಿದ್ದು ಪಾಟೀಲ್ ಇದ್ದಾರೆ, ನಮ್ಮ ಪ್ರಕಾಶ್ ಹಿಡ್ಕಲ್ ಇದ್ದಾರೆ. ಈ ಸಂದರ್ಭದಲ್ಲಿ ಎರಡು ವಿಚಾರಗಳನ್ನು ಹೇಳ್ತೇನೆ. ನಾವು ತಮಗೆಲ್ಲ ಬೇಸಿಕ್ ಆಗಿ ಗೊತ್ತಿರುವಂಥದ್ದು, ನಮ್ಮ ಜೀವನನೇ ಒಂದು ಬದುಕು, ಚಾಲೆಂಜ್ ಬದುಕು. ಯಾವುದು ಕೈ ಹಿಡಿತೀವೋ, ಯಾವುದು ಕೈ ಹಾಕ್ತೀವಿ ಅದನ್ನು ಬಿಡಲ್ಲ, ಅದು ನಮ್ಮ ಚಾಲೆಂಜ್ ಬದುಕು. ಇದೇ ಹಾಲೇಶ್ ಅವರು ಹೇಳ್ದಂಗೆ ಇದೇ ಇದರಲ್ಲಿ ಸಿನಿಮಾ ಪ್ರಾರಂಭ ಅಂತ ನಾವು ಹಾಕೊಂಡಾಗ ಅನೇಕ ಜನ ಟೀಕೆ ಟಿಪ್ಪಣಿಗಳು ನಮ್ಮ ಕಿವಿಗೆ ಬೀಳುತ್ತವೆ. ಯಾಕಂದ್ರೆ ಕಾಮನ್ ಆಗಿ ಅದು ಸಹಜವಾಗಿರ್ತಕ್ಕಂಥದ್ದು, ಅದನ್ನು ತಪ್ಪಂತ ನಾನು ಹೇಳಲ್ಲ. ಆದರೆ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ನಾವು ಮುಂದೆ ಬೆಳಿಬೇಕಾದ್ರೆ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಇದು ಏನು ರಿಲೀಸ್ ಮಾಡ್ತಾರೆ, ಇದು ಎಲ್ಲಿಗೆ ಹೋಗತ್ತೆ, ಏನು ಮುಟ್ಟತ್ತೆ, ಇದು ಗತಿ ದೊಡ್ಡದಿರ್ತೈತಿ ಅಂತ ಹೇಳ್ತಾ ಇದ್ರು. ಆದರೆ ನಮ್ಮೆಲ್ಲ ತಂಡದೊಂದಿಗೆ, ನಾನು ಒಬ್ಬನೇ ಶ್ರೇಯಸ್ ತಗೊಳಕ್ಕೆ ಇಷ್ಟಪಡಲ್ಲ, ಬಹಳ ಜನ ಇದರಲ್ಲಿ ಕೆಲಸ ಮಾಡಿರ್ತಾರೆ, ಅನೇಕ ಜನರ ಪಾತ್ರ ಇರುತ್ತೆ, ಎಲ್ಲ ಕಲಾವಿದರಿರ್ತಾರೆ, ಎಲ್ಲ ನಿರ್ದೇಶಕರಿರ್ತಾರೆ. ಅದರ ಜೊತೆಯಾಗಿ ನಾವು ಕೂಡಿಕೊಂಡು ಒಂದು ಅದ್ಭುತ ಸಾಧನೆ ಗಡಿ ಭಾಗದ ಅಥಣಿ ಅಂತ ಅಲ್ಲಿ ನಾವು ಮಾಡಿದ್ವಿ ಅಂತಂದ್ರೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ, ಇಷ್ಟು ಮಾತ್ರ ಸಾಧ್ಯ. ಯಾಕಂದ್ರೆ ಇವ್ರು ಹೇಳ್ದಂಗೆ ಇದ್ರ ಪ್ರೊಸೀಜರ್ ಭಾಳ ಇದೆ, ಒಂದಲ್ಲ ಎರಡಲ್ಲ, 108 documents, 108 procedure, 108 papers, censor certificate, animal certificate ಆಗಿರ್ಬೋದು, ಪರ್ಮಿಷನ್ ಆಗಿರ್ಬೋದು, ವಾರ್ತಾ ಇಲಾಖೆಯಿಂದ ಇವೆಲ್ಲ ಅನೇಕ ಪ್ರೊಸೀಜರ್ಗಳನ್ನ ಪೂರ್ಣಗೊಳಿಸಿ ರಾಜ್ಯಾದ್ಯಂತ ನನಗೆ ತೆರೆ ಕಾಣಲಿರುವ ನನ್ನ ನಿರ್ಮಾಪಕನಾಗಿ ಚೊಚ್ಚಲ ಸಿನಿಮಾ ನನ್ನ ಕನಸಿನ ಕೂಸಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಡತನದಲ್ಲಿದ್ದಾಗ ಬಹಳ ಕನಸುಗಳನ್ನು ಕಂಡಿರ್ತೀವಿ, ಅದರ ಒಂದು ಭಾಗ. ಅದಕ್ಕೆಲ್ಲ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೆ ಧನ್ಯವಾದಗಳು ಹೇಳ್ತಾ, ತಾವು ತಮ್ಮ ಜವಾಬ್ದಾರಿಯನ್ನ ಇಲ್ಲಿವರೆಗೆ ತಾವು ಏನು ಮಾಡಿದ್ರೆ ಗೊತ್ತಿಲ್ಲ, ಆದರೆ ಈ ಒಂದು ವಿಚಾರದಲ್ಲಿ ತಮ್ಮ ಸಹಕಾರ ಬಹಳ ದೊಡ್ಡದು ಬೇಕು. ಯಾಕಂದ್ರೆ ನಮ್ಮ ವಿಚಾರ ನಾವು ಎಷ್ಟೇ ಖರ್ಚು ಮಾಡಿರ್ಬೋದು ಅಥವಾ ಎಷ್ಟೋ ಕಷ್ಟಪಟ್ಟಿರ್ಬೋದು, ಹಗಲ ರಾತ್ರಿ ನಿದ್ದೆ ಇಲ್ಲದೆ ನಾವು ಏನೇನೋ ಮಾಡಿರ್ಬೋದು, ಆದರೆ ಇದು ಜನರಿಗೆ ಹೋಗಿ ರೀಚ್ ಆಗದೇ ಇದ್ರೆ ಅದು ನಮಗೆ ತೊಂದರೆ ಆಗತ್ತೆ, ಮುಂದಿನ ಬೆಳವಣಿಗೆಗೆ ಕುಂಠಿತ ಆಗತ್ತೆ, ಮುಂದಿನ ವಿಚಾರಗಳಲ್ಲಿ ಕುಂಠಿತ ಆಗತ್ತೆ. ಅದಕ್ಕೆ ದಯವಿಟ್ಟು ತಮ್ಮೆಲ್ಲರಿಗೆ ನಾನು ವಿನಂತಿಸಿಕೊಳ್ಳುವುದು ಏನಂದ್ರೆ, ಒಂದು ಅದ್ಭುತವಾಗಿರ್ತಕ್ಕಂಥ ಈ ಸಿನಿಮಾವನ್ನ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಐತಿ. ಯಾಕಂದ್ರೆ ನೀವು ಅಲ್ಲೇ ನೋಡಿ, ಅದನ್ನು ಭಾಳ ನಾನು ಇಲ್ಲಿ ಹೇಳಿದ್ರೆ ಅದಕ್ಕೆ ಇದನ್ನಿರಲ್ಲ, ನೀವು ನೋಡಿದ್ರೆ ಗೊತ್ತಾಗತ್ತೆ. ಒಂದು ಏನೋ ಒಂದು ಮಾಡಿದ್ದೀವಿ ಎಲ್ಲರೂ ಕೂಡ್ಕೊಂಡು, ಅದಕ್ಕೆ ತಾವು ನೋಡ್ರಿ, ಒಂದು ಪ್ರೋತ್ಸಾಹ ನೀಡಲಿಕ್ಕೆ ಜನರಿಗೆ ಕೂಡ ಸಂದೇಶ ಹೋಗುವಂಥ ಸುದ್ದಿಗಳನ್ನು ತಾವು ಮಾಡ್ರಿ. ಜೊತೆಗೆ ನಮಗೂ ಕೂಡ ಒಂದು ಹೆಮ್ಮರವಾಗಿ ಬೆಳಿಲಿಕ್ಕೆ ಅವಕಾಶ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏನಪ್ಪಾ ಅಂತಂದ್ರೆ, ಅನೇಕ ಕ್ಷೇತ್ರಗಳಲ್ಲಿ ನಾವು ಕಾರ್ಯಗಳನ್ನು ಮಾಡಿರ್ಬೋದು, ಆದರೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬಹಳ ಒಂದು ಖುಷಿ ತಂದಿತ್ತು. ಯಾಕಂದ್ರೆ ಒಬ್ಬ ನಿರ್ಮಾಪಕರಾಗಿರ್ಬೋದು ಅಥವಾ ಏನಾಗಿರ್ಬೋದು, ಬೆಂಗಳೂರಿಂದ ಒಂದು ಸುಮಾರು ಒಂದು 100 ಕಾಲ್ ಬಂದಿರ್ಬೋದು ನನಗೆ. ಇದೊಂದು ಒಂದು ಹೆಮ್ಮೆಯ ವಿಷಯ. ಗಡಿ ಭಾಗಕ್ಕೆ ಒಬ್ಬ ಹುಡುಗ ಕೈಚೀಲ ಮಾರ್ಕೊಂಡು ಎಂಡಿ ತೆಗೆದು ಕಬ್ಬಿನಾಗ ನೀರಾಸಿ ಎಲ್ಲ ಮಾಡಿ ಒಬ್ಬ ನಿರ್ಮಾಪಕನ ಆಗ್ತೀನಿ ಅಂತಂದ್ರೆ ಅದಕ್ಕೆ ತಮ್ಮೆಲ್ಲರ ಸಹಕಾರ, ಬಹಳ ಜನರ ಸಹಕಾರ ಐತಿ. ಅದಕ್ಕೆಲ್ಲರಿಗೂ ನನಗೆ ಖುಷಿ. ಬೆಂಗಳೂರಿನಂತ ಅವ್ರು ನೂರ್ ನೂರು ಜನ ಕಾಲ್ ಮಾಡ್ತಾರಂದ್ರೆ ಏನೋ ಸಮಥಿಂಗ್ ಇರಬಹುದು ಅಂತ ಅನ್ಸತ್ತೆ. ಅಂಥದ್ದೆಲ್ಲ ಪ್ರೀತಿಯನ್ನು ನಾನು ಕಂಡಿದ್ದೀನಿ. ಬಹಳ ಸಂತೋಷ ಆಗಿದೆ, ಖುಷಿಯಾಗಿದೆ. ನಾಳೆ ರಿಲೀಸ್ ಆಗತ್ತೆ. ತಮ್ಮೆಲ್ಲರ ಆಶೀರ್ವಾದದಿಂದ, ಶಿವಗಳ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ, ತಂದೆ ತಾಯಿ ಆಶೀರ್ವಾದದಿಂದ 100 ದಿನಗಳ ಕಾಲ ಓಡಿ ಹೆಚ್ಚಿನ ಪ್ರೋತ್ಸಾಹ ಬಂದರೆ ಸಾರ್ವಜನಿಕ ಸೇವೆಗೆ ಇನ್ನಷ್ಟು ಮುಡುಪಾಗಿರ್ತೀನಿ ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅವರು ಡೇಟ್ ಮುಗಿದಿರಂಗಿಲ್ಲ. ಹಿಂಗಾಗಿ ನಾವು ಒಟ್ಟಾರೆ ರಾಜ್ಯಾದ್ಯಂತ ಒಂದು 100 ಟಾಕೀಸ್ ಟಾರ್ಗೆಟ್ ಇಟ್ಕೊಂಡಿದೀವಿ. ಆದ್ರೆ ನಮ್ಗೆ ಒಮ್ಮೆ ಸಿಗಂಗಿಲ್ಲ, ಕಷ್ಟ ಆಗತ್ತೆ. ಹಂತ ಹಂತವಾಗಿ ನಾವು 100 ಟಾಕೀಸ್ಗಳು ನಾವು ಎಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಸಿನಿಮಾ ಎಲ್ಲಿ ಯಾವ ಜನ ನೋಡತ್ತೆ, ವೀಕ್ಷಣೆ ಮಾಡತ್ತೆ ಅಂತ ಟಾರ್ಗೆಟ್ ಮಾಡಿಬಿಟ್ಟು ಅದಕ್ಕೆ ಪ್ರೋತ್ಸಾಹ ಕೊಟ್ಟು ನಾವೆಲ್ಲ ರಿಲೀಸ್ ಮಾಡುವಂತ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಬಯಸ್ತೇನೆ.